ಸ್ಟಾರ್ ಸುವರ್ಣದಲ್ಲಿ ಮೂಡಿಬರುತ್ತಿರುವಂತಹ ಜನಪ್ರಿಯ ಧಾರಾವಾಹಿಗಳಲ್ಲಿ ಆಸೆ ಧಾರಾವಾಹಿ ಕೂಡ ಒಂದು. ಈ ಒಂದು ಧಾರಾವಾಹಿಯಲ್ಲಿ ನಾಯಕಿ ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ಮೀನಾ ಇವರ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೀನಾ ಅವರ ನಿಜವಾದ ಹೆಸರು ಪ್ರಿಯಾಂಕಾ. ಅವರು ಹುಟ್ಟಿದ್ದು ಬ್ಯಾಂಗ್ಳೂರಿನಲ್ಲಿ. ಅಟ್ ಪ್ರೆಸೆಂಟ್ ಅವರು ಇರೋದು ಕೂಡ ಬ್ಯಾಂಗ್ಳೂರಿನಲ್ಲಿ. ಇವರ ತಂದೆಯವರು ಅಡುಗೆ ಭಟ್ರಾಗಿರ್ತಾರೆ. ಹಾಗೆ ತಾಯಿಯವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನು ಕೂಡ ನೋಡ್ಕೊಳ್ತಾ ಇದ್ದಾರೆ. ಇವರಿಗೆ ಒಬ್ಬ ತಮ್ಮ ಕೂಡ ಇದ್ದಾರೆ. ಇನ್ನು ಅವರ ಕ್ವಾಲಿಫಿಕೇಶನ್ ಬಗ್ಗೆ ನೋಡೋದಾದ್ರೆ, ಪ್ರಿಯಾಂಕಾ ಅವರು ತಮ್ಮ ಬಾಲ್ಯವನ್ನ ತುಮಕೂರಿನಲ್ಲಿ ಅಂತ ಹೇಳಿದ್ರೆ ಅವರ ಅಜ್ಜಿ ಮನೆಯಲ್ಲಿ ಕಳೀತಾರೆ. ಅಂತ ಹೇಳಿದ್ರೆ ಬೆಳೆದಿದ್ದೆಲ್ಲ ಅವರು ಹಳ್ಳಿಯಲ್ಲೇ ಆಗಿರುತ್ತೆ. ಹಾಗಾಗಿ ಅವರು ಹತ್ತನೇ ತರಗತಿಯವರೆಗೆ ತುಮಕೂರಿನಲ್ಲೇ ಶಿಕ್ಷಣವನ್ನ ಪಡೆದುಕೊಳ್ತಾರೆ. ಹಾಗೆ ಮುಂದಿನ ಶಿಕ್ಷಣ ಅಂತ ಹೇಳಿದ್ರೆ ಪಿ ಯು ಮತ್ತು ಡಿಗ್ರಿಯನ್ನ ವಿಜಯನಗರದಲ್ಲಿ ಇರುವಂಥ ಒಂದು ಕಾಲೇಜಿನಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಪ್ರಿಯಾಂಕರವರು ಪಿ ಯು ಇದ್ದಾಗ ರೀಲ್ಸ್ ಮಾಡೋದನ್ನೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಅವರಿಗೆ ಅಲ್ಲಿಂದ ಓದೋದ್ರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ನಂತರದಲ್ಲಿ ಅವರಿಗೆ ಈ ಸಿನಿಮಾ ಜಗತ್ತಿನ ಕಡೆ ಒಲವು ಮೂಡುತ್ತೆ. ಹಾಗೆ ಅವರು ಮಾಡೆಲಿಂಗಲ್ಲಿಯೂ ಕೂಡ ತಮಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಪ್ರಿಯಾಂಕಾ ಅವರು ವೃತ್ತಿಯಲ್ಲಿ ಒಬ್ಬ ಆಕ್ಟ್ರೆಸ್ ಮತ್ತೆ ಡಾನ್ಸರ್ ಆಗಿದ್ದಾರೆ. ಇವರ ಹೈಟ್ ಬಂದು ಫೈವ್ ಪಾಯಿಂಟ್ ತ್ರೀ, ಹಾಗೆ weight around fifty three K G. ಪ್ರಿಯಾಂಕರವರು ಮೊದಲು ಕಿರುತೆರೆಗೆ ಬಂದಾಗ ತಾರಾ ಅವರು ಅವರಿಗೆ ಮೇಕಪ್ ಮಾಡಿ ಆಶೀರ್ವಾದವನ್ನ ಮಾಡಿದ್ರಂತೆ. ಹಾಗೆ ಪ್ರಿಯಾಂಕಾ ಅವರ ಮೊದಲ ಧಾರಾವಾಹಿ ಅಂತ ಹೇಳಿದ್ರೆ ಅದು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಪುಣ್ಯವತಿ ಎನ್ನುವಂತಹ ಧಾರಾವಾಹಿಯಲ್ಲಿ ಪದ್ಮಿನಿ ಎನ್ನುವಂತಹ ಪಾತ್ರವನ್ನ ನಿರ್ವಹಿಸ್ತಾ ಇದ್ರು. ಅಟ್ ಪ್ರೆಸೆಂಟ್ ಅಲ್ಲಿ ಅವರು ಸ್ಟಾರ್ ಸುವರ್ಣದ ಒಂದು ಜನಪ್ರಿಯ ಧಾರಾವಾಹಿ ಅಂತಲೇ ಹೇಳಲಾಗುವ ಆಸೆ ಎನ್ನುವಂತಹ ಧಾರಾವಾಹಿಯಲ್ಲಿ ಮೀನಾ ಪಾತ್ರಧಾರಿಯಾಗಿ ಮಿಂತಾ ಇದ್ದಾರೆ. ಆಸೆ ಧಾರಾವಾಹಿಯಲ್ಲಿ ಮೀನಾ ಅವರ ಅಭಿನಯ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ಆಸೆ ಧಾರಾವಾಹಿಯನ್ನು ಯಾರೆಲ್ಲ ಇಷ್ಟಪಡ್ತೀರಿ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಮೀನಾ ಅವರ ಬಗ್ಗೆ ಇರುವಂಥ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.